ಅಯ್ಯ, ಆ ಮೇಡಮ್ ಬರ್ತೇನಂದಿದ್ಲು, ಇನ್ನೂ ಬರ್ಲಿಲ್ಲನ? ಛಾ, ಇವ್ ಯಾಕೆ ಬಂದ್ವು ಮರೆ? ಶಿವಪೂಜೆ ಕರಡಿ ಬಿಟ್ಟಂಗ ಕರೆಕ್ಟ್ ಟೈಮಿಗೆ ಆಕೆ ಆಕೀಗ ಮೇಡಮ್ ಬರ್ತಾಳ ಅಷ್ಟ್ರೊಳಗ ಇವ್ರು ಬಂದ್ರಲ್ಲೋ ಮರೆ. ಅಲ್ಲ, ಈಗ ಆಕಿ ಮೇಡಮ್ ಬಂದ್ಲಂದ್ರ ಇವ್ರ ಮುಂದೆ ಏನ್ ಮಾತಾಡ್ಕೊಂತ ನಿಂದ್ರಿ ನಾನು? ಆ ಎಲ್ಲ ಒಂದು ಸುದ್ದಿರಂಗಿಲ್ಲ ನೋಡು. ನಮಸ್ಕಾರ ಬಾಸ್. ನಮಸ್ಕಾರ ಬಾಸ್. ಹಾ ಹಾ ನಮಸ್ಕಾರ ನಮಸ್ಕಾರ. ಅಂದಂಗ ನಿನ್ನೆ ಆವಾಜ್ ಮಾಡಿದ್ದು ಯಾರ ಎಂತ ಸೌಂಡ್ ಮಾಡಿದ್ದು ಕಂಡು ಹಿಡಿದ್ರೇನ? ಆ ಇಲ್ರಿ ಬಾಸ್, ಅದು ಯಾರು ಏನು ಅಂತ ಗೊತ್ತಾಗ್ಲಿಲ್ರಿ. ಅದು ಮನಿಗೆ ಹೋಗಿದ್ವಿ ರೀ ನಾವು, ಈಗ ಮನಿಲಿಂದ ಬಂದ್ವಿ ನೋಡ್ರಿ. ಬರೀ ಇದನ್ನ ಮಾಡ್ರಿ, ಮನಿಗೆ ಹೋಗುದು, ಮಕ್ಕಳದು, ತಿನ್ನೋದು, ಹೇಳುದು, ಬರೋದು, ಬರೀ ಇದನ್ನ ಮಾಡ್ರಿ. ನಾ ತಲೆ ಮಾತ್ರ ಓಡಿಸ್ಬೇಡ್ರಿ. ಆ, ಅದು ಸಾರಿ ಬಾಸ್, ಕಂಡು ಹಿಡಿತೇವ್ರಿ ಇವತ್ತು. ಹಾ ಆತಾತ, ಕ್ಲಾಸಿಗೆ ಹೋಗ್ರಿ ಈಗ. ಬಾಸ್, ನೀವು ಇಲ್ಲಿ ಹೊರಗೆ ಬಂದು ಕಾಯಕತ್ತೀರಲ್ರಿ, ಯಾಕ ಯಾರಾರ ಬರೋರದಾರನ್ರಿ ಬಾಸ್? ಹಾ ಅದು ಇಲ್ಲ ಏ ಇಲ್ಲ ಯಾಕ ಇಲ್ರಿ, ಮತ್ತೆ ಇಲ್ಲಿ ಕಾಯ್ಕೊಂತ ನಿಂತಿದ್ರಲ್ಲ ಅದಕ್ಕೆ ಕೇಳಿದೆ ರೀ. ಅದು ಏನಿಲ್ಲ, ಯಾಕಂದ್ರ ಸುಮ್ಮನೆ ಅಲ್ಲಿ ಕುಂತ್ರ ಸುಮ್ಮನೆ ಏನಾರ ಸೌಂಡ್ ಬರ್ತಿರ್ತಾವಲ್ಲ, ಅದಕ್ಕೆ ಏನು ಬೇಡ ಬೇಡ ಅಂತೇಳಿ ಹೊರಗೆ ಬಂದು ನಿಂತಿದ್ದೆ. ಓಹೋ ಹೌದನ್ರಿ ಬಾಸ್? ಹಾ ಹೌದು, ಅಷ್ಟೇ. ನೀವು ಕ್ಲಾಸಿಗೆ ಹೋಗ್ರಿ. ಸರಿ ತಗೋರಿ boss.
Hello sir.
Hello madam, hello madam, ಯಾಕ ಲೇಟ್ ಮಾಡಿದ್ರಿ? ಲೇಟ್ ಆತನ್ರಿ? ಬರ್ರಿ ಬರ್ರಿ ಒಳಗೆ. ಅಲ್ಲೋ, ಇದ್ಯಾರು ಹೊಸ್ದಾಗಿ ಮೇಡಮ್? ಅಲ್ಲ, ನಮ್ಮ ಬಾಸ್ ನೋಡಲ್ಲಿ ಹಾ ಹಲ್ಲಿ ಕಿರ್ಕೊಂತ ನಿಂತಾರಲ್ಲೋ ಮಾತಾಡ್ಕೊಂತ. ಯಾರನೇನೋ ಗೊತ್ತಿಲ್ಲ, ಹೊಸ್ದಾಗಿ ನೋಡಕತ್ತೇನೆ ನಾನು, ಯಾವಾಗ ನೋಡಿದ್ದಿಲ್ಲ ಬಿಡಿ ಹೆಣ್ಮಗಳನ್ನ. ಯಾರ ಏನ ಮತ್ತೆ ಮೇಡಮ್ ಮೇಡಮ್ ಅನ್ನಕತ್ತಾರಲ್ಲ ಇವ್ರು. ಈ ಸಾಲಿದ ಏನಾರ ಟೀಚರ್ ಅನ್ನೋರು ಏನನ್ನ ಗೊತ್ತಿಲ್ಲ ಮರ. ಅಲ್ಲೋಡಲ್ಲೋ ನಮ್ಮ ಬಾಸ್ನ ಹಲ್ಲು ಕಿಸ್ಕೊಂತ ನಿಂತಿದ್ದಲ್ಲಿ ಏನಿದೆ ಮೈಯ ಮರ್ತಾರಲ್ಲ ಅವ್ರು. ಹೌದಲ್ಲೋ. ಆಮೇಲೆ ಇನ್ನೊಂದು ಏನಂದ್ರ, ಈ ಮೇಡಮ್ ಬಗ್ಗೆ ನಮ್ಗೇನು ಹೇಳಿಲ್ಲಲ್ಲ ಬಾಸ್. ಹೌದ್ ನೋಡು, ಅದಕ್ಕೆ ನಮ್ಗೆ ಕ್ಲಾಸಿಗೆ ಹೋಗ್ರಿ ಕ್ಲಾಸಿಗೆ ಹೋಗ್ರಿ ಕ್ಲಾಸಿಗೆ ಹೋಗ್ರಿ ಅನ್ನಕತ್ತಾರ ಅವ್ರು. ಅಂದ್ರೆ ಇವ್ರು ಬರೋದು ಗೊತ್ತಿತ್ತೇನೋ ಅವ್ರಿಗೆ. ಹೌದು, ನಮ್ಮನ್ನ ಹಾಂಗ ಕ್ಲಾಸಿಗೆ ದಾಟಿಸಿ ತಾವು ಮಾತಾಡ್ಕೊಂತ ಕುಂದ್ರಬೇಕಂತ ಮಾಡಿದ್ರನ. ಅಯ್ಯ, ಇಲ್ಲೇ ನಿಂತಾದಿರಲ್ರಿ ಮೇಡಮ್, ಒಳಗೆ ಬರ್ರಿ.
ಹ್ಞೂ ರೀ ಸರ್. ಅಂದಂಗ ಇವ್ರು ಯಾರ್ರಿ?
ಇವ್ರಿ ಇವರು ಕ್ಲಾಸ್ ಸರ್ಗಳ್ರಿ ಇವ್ರು.
ಓಹೋ ಹೌದೇನ್ರಿ?
ಸರ್ ಯಾರು ಇವ್ರು? ಇವ್ರು ನಮ್ಮ ಸಾಲಿಗೆ ಹೊಸ ಮೇಡಮ್. ಅವ್ರು ಏನ್ ಮೇಲೆ ನಮ್ಮ ಮಕ್ಕಳಿಗೆಲ್ಲ ಪಾಠ ಮಾಡ್ತಾರ.
ಓಹೋ, ಇವರ ಅಲ್ಲ ಅವ್ರಿಬ್ರು ಹುಡುಗರು ಹೇಳಾಕತ್ತಿದ್ದು ಅ ಅನ್ನೋ ಅಕ್ಷರ ಬರಂಗಿಲ್ಲ, ಓದ್ಸಾಕ ಬರಕ ಬರಂಗಿಲ್ಲ, ಮತ್ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಾರ ಅಂತ ಹೇಳಿದ್ದು ಹುಡುಗರು ಇವ್ರು ಅನ್ನೋರು. ಮಾಡ್ತೇನೆ ತಡಿ. ಇಬ್ರು ಸೇರಿ ಇವ ಅದಾನಲ್ಲ, ಇವ ಪ್ರಿನ್ಸಿಪಲ್ ನಿಂತಾನಲ್ಲ, ಇವಂಗ ಪಡ್ ಪಡ್ ಹೊಡೆದಿರ್ಬೇಕವ್ರು, ಹಂಗ ಮಾಡ್ತೇನೆ ನೋಡು.
ಈಗ ನನಗೆ ಕುಡಿಯಕತ್ತೀರಿ ನೀವು? ಏನಾತ ನಿಮ್ಗೆ ತಲೆಗಿಲಿ ಕೆಟ್ಟತನ? ಹೌದ್ರಿ, ತಲೆ ಕೆಟ್ಟತಿ. ಯಾರವ್ರ?
ಸರ ಏನ್ ಅನ್ನಕತ್ತಾರ ಇವ್ರು? ಹೋಗ್ಲಿ ಬಿಡ್ರಿ, ಇವ್ರಿಗೇನೋ ಇಷ್ಟ ಇಲ್ಲ ಅನಸ್ತೈತಿ, ನಾ ಹೊಕ್ಕೇನಿ.
ಅಯ್ಯ ಮೇಡಮ್, ನೀವು ಹಂಗನ್ನ ಕೊಡಕ್ ಹೋಗ್ಬೇಡ್ರಿ. ಇವ್ರು ನಾವು ಹೇಳ್ದಂಗೆ ಕೇಳೋ ಅಂತಾರ್ರಿ. ಇವ್ರು ಯಾಕೆ ಹಿಂಗ್ ಮಾಡಕತ್ತಾರ ಅನ್ನೋದು ಗೊತ್ತಾವಲ್ರಿ.
ಅಲ್ರಿ, ನನ್ನ ಕಣ್ಣು ಮುಂದೆ ನಿಮಗೆ ಹೊಡ್ಯಾಕತ್ತಾರ, ನಿಮಗೆ ಏಟ್ ಮರ್ಯಾದೆ ಕೊಡಕತ್ತಾರ ಅನ್ನೋದು ಕಣ್ಣು ಮುಂದೆ ಕಾಣಕತ್ತೈತಿ. ಇನ್ನು ನನಗೂ ಹೊಡ್ಸಿದ್ರು ಹೊಡ್ಸಿದ್ರ ನೀವು ಬ್ಯಾಡ ಬಿಡ್ರಿ.
ಅಯ್ಯದ ಹಂಗಲ್ರಿ ಮೇಡಮ್.
ಹಂಗಂದ್ರೆ ನೀವು ಅವ್ರಿಗೆ ಸ್ಟ್ರಿಕ್ಟ್ ಅದಿರಂದ್ರ ನೀವು ಅವ್ರಿಗೆ ಎರಡು ಹೊಡಿಯಬೇಕ ಈಗ. ಅಂದ್ರೆ ನನಗ ನಂಬಿಕೆ ಬರ್ತೈತಿ, ಅರ್ಥ ಆತ್ರಿ? ಈಗ ನನ್ನ ಕಣ್ ಮುಂದೆ ಹೊಡೀರಿ ಅಂದ್ರೆ ನನಗ ನಂಬಿಕೆ ಬರ್ತೈತಿ, ಅಂದ್ರೆ ನಾನು ಇಲ್ಲೇ ಪಾಠ ಮಾಡಕ್ಕೆ ಇರ್ತೇನೆ, ಇಲ್ಲಾಂದ್ರೆ ಹೋಗ್ಬಿಡ್ತೇನೆ ನಾನು.
ಅಷ್ಟ ಮಾಡ್ತೇನ್ರಿ, ಅಷ್ಟ ಮಾಡ್ತೇನ್ರಿ. ಅಲ್ಲ, ಒಂದು ದಿನಾನು ನನಗೆ ಸರದ್ ನಿಲ್ಲ ಅಂದಿಲ್ಲ ಇವು ಎರಡು. ಆ ಈ ಮೇಡಮ್ ಮುಂದೆ ನನಗೆ ಎಂತ ಅಸಹ್ಯ ಮಾಡಕತ್ತಾವ ಇವು ಹೊಡೆದು. ಆ ನನಗೆ ಕಪಾಳ ಗೆಡ್ಡಿ ಹೊಡ್ಯಾಕತ್ತಾವು. ಎಂತ ಇದ್ದಾವಂತೆ ನನಗೆ ಬೇಕಂತ ಉಲ್ಟಾ ಹೊಡ್ಯಾಕತ್ತಾನು ನನಗೆ. ಆ ಕೆಲಸದಿಂದ ಕಿತ್ತಾವಿತೆ ಅಂತ ಇವ್ರನ್ನ. ಈಗ ಇವ್ರಿಗಿಬ್ಬರು ಹೊಡೆದ್ರಣ ನಾನು ಈ ಮೇಡಮ್ ಮುಂದೆ ಹೀರೋ ಆಗ್ತೇನೆ, ಇಲ್ಲ ಅಂದ್ರೆ ಜೀರೋ ಆಕ್ಕೇನಿ. ನನಗ ಹೊಡಿತೀರೆ? ಆ ಆ ಹೊಸ ಮೇಡಮ್ ಮುಂದೆ ನನಗ ಹೊಡಿತೀರೆ? ನನಗ ಅಸಹ್ಯ ಮಾಡ್ತೀರೆ? ಪ್ರಿನ್ಸಿಪಲ್ಗೆ ಹೊಡಿತೀರೆ?